ಎಲ್ಲರಿಗೂ ನಮಸ್ಕಾರ. ಪುನರ್ಮನನ ಹಾಳೆ 22 ಕೋನಗಳು ಮತ್ತು ಸಮತಲಾಕೃತಿಗಳು. ಈ ಕೆಳಗಿನ ಕೋಷ್ಟಕದಲ್ಲಿ ಕೆಳಗೆ ರೇಖಾಚಿತ್ರಗಳನ್ನು ನೀಡಲಾಗಿದೆ. ಅವುಗಳನ್ನು ಏನೆಂದು ಕರೆಯುತ್ತಾರೆ ಎಂದು ಹೇಳಿದ್ದಾರೆ. ಬಿಂದು, ಸರಳ ರೇಖೆ. ಈ ಚಿತ್ರವು ಸರಳ ರೇಖೆಯನ್ನು ಬಿಂಬಿಸುತ್ತದೆ. ಈ ರೇಖೆಯು ಕಿರಣವನ್ನು ರೇಖಿಸುತ್ತದೆ, ಗುರುತಿಸುತ್ತದೆ. ಈ ಚಿತ್ರವು ರೇಖಾಖಂಡವನ್ನು ಗುರುತಿಸುತ್ತದೆ. ಈ ಚಿತ್ರವು ವಕ್ರರೇಖೆಯನ್ನು ಗುರುತಿಸುತ್ತದೆ. ಕರ್ವ್ ಎಂದು ಕರೆಯುತ್ತೇವೆ. ರೇಖಾಖಂಡವನ್ನು ಸೆಗ್ಮೆಂಟ್. ಈ ಚಿತ್ರವನ್ನು ಕೋನ ಎಂದು ಕರೆಯುತ್ತೇವೆ. ಈ ಚಿತ್ರಗಳು ನಿರ್ಮಿಸಿರುವ ಕೋನದ ವಿಧ ಯಾವುದು ಎಂದು ಹೇಳಿದ್ದಾರೆ. ಈ ಚಿತ್ರವು ನಿರ್ಮಿಸಿರುವ ಕೋನದ ವಿಧ ಲಘು ಕೋನ. ಈ ಚಿತ್ರವು ನಿರ್ಮಿಸಿರುವ ಕೋನ ಲಘು ಕೋನ. ಇದು ಲಂಬ ಕೋನವನ್ನು ನಿರ್ಮಿಸಿದೆ. ಇದು ವಿಶಾಲ ಕೋನವನ್ನು, ಈ ಕುರ್ಚಿಯು ವಿಶಾಲ ಕೋನವನ್ನು ನಿರ್ಮಿಸಿದೆ. ಇವನ ಕಾಲುಗಳು ನೆಲದಿಂದ ಲಘು ಕೋನವನ್ನು ನಿರ್ಮಿಸಿವೆ. ಲಘು ಕೋನವನ್ನು ನಿರ್ಮಿಸಿವೆ. ಈಕೆಯ ಎರಡು ಕಾಲುಗಳು ಸರಳ ಕೋನವನ್ನು ರಚಿಸಿವೆ. ಇಲ್ಲಿ ಎರಡು ಗಡಿಯಾರದ ಎರಡು ಮುಳ್ಳುಗಳು ಸರಳಾಧಿಕ ಕೋನವನ್ನು ರಚಿಸಿವೆ. ಸರಳಾಧಿಕ ಕೋನವನ್ನು ರಚಿಸಿವೆ. ಲಘು ಕೋನ, ಇದಕ್ಕೆ ರೇಖಾಚಿತ್ರವನ್ನು ಎಳೆದೆವು. ವಿಶಾಲ ಕೋನಕ್ಕೆ ವಿಶಾಲ ಕೋನ ಇದು 0 ಡಿಗ್ರಿಗಿಂತಲೂ ಹೆಚ್ಚು, 180 ಡಿಗ್ರಿಗಿಂತಲೂ ಕಡಿಮೆ. 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ. ಸರಳಾಧಿಕ ಕೋನ 180 ಡಿಗ್ರಿಗಿಂತ ಹೆಚ್ಚು, 360 ಡಿಗ್ರಿಗಿಂತ ಕಡಿಮೆ ಸರಳಾಧಿಕ ಕೋನ. ಲಂಬ ಕೋನ ಇದು 90 ಡಿಗ್ರಿಗೆ ಸಮನಾಗಿರುತ್ತದೆ. ಸರಳ ಕೋನ ಇದು 180 ಡಿಗ್ರಿಗೆ ಸಮನಾಗಿರುತ್ತದೆ. ಪೂರ್ಣ ಕೋನ ಇದು 360 ಡಿಗ್ರಿಗೆ ಸಮನಾಗಿರುತ್ತದೆ. 360 ಡಿಗ್ರಿಗೆ ಸಮನಾಗಿರುತ್ತದೆ. ಸಮಮಿತ ಆಕೃತಿಗಳನ್ನು ಗುರುತಿಸಿ. ಸಮಮಿತಿ ಆಕೃತಿಗಳೆನಿಸಿರುವ ಸಮಮಿತಿ ಅಕ್ಷರಗಳನ್ನು ಎಳೆಯಿರಿ, ಅಕ್ಷಗಳನ್ನು ಎಳೆಯಿರಿ ಎಂದು ಹೇಳಿದ್ದಾರೆ. ಈ ಚಿತ್ರಕ್ಕೆ ಸಮಮಿತಿ ಅಕ್ಷ ಯಾವುದು ಎಂದರೆ ಮಧ್ಯಭಾಗದಲ್ಲಿ. ಇಲ್ಲಿ ನೀವು ಒಂದು ಕನ್ನಡಿಯನ್ನು ಇಡುವುದರ ಮೂಲಕ ಸಮಮಿತಿ ಆಕೃತಿಗಳನ್ನು ಕಂಡುಹಿಡಿಯಬಹುದು. ಇಲ್ಲಿ ಎಲೆ, ಚಿಟ್ಟೆ, ಈ ಹೂಜಿಗಳು ಸಮಮಿತಿ ಆಕೃತಿಗಳಾಗಿವೆ. ಸೈಕಲ್ ಒಂದು ಸಮಮಿತಿ ಆಕೃತಿಯಲ್ಲ. ಇದು ಕೂಡ ಒಂದು ಸಮಮಿತಿ ಆಕೃತಿಯಲ್ಲ. ಈ ಚಿತ್ರವು ಒಂದು ಸಮಮಿತಿ ಆಕೃತಿಯಾಗಿದೆ. ಇವೆರಡು ಚಿತ್ರಗಳು ಸಮಮಿತಿ ಆಕೃತಿಗಳಿಗೆ ಉದಾಹರಣೆಗಳಾಗಿವೆ. ಸಮಮಿತಿ ಆಕೃತಿಗಳಿಗೆ ಉದಾಹರಣೆಗಳಾಗಿವೆ. ಇವುಗಳಿಗೆ ಸಮಮಿತಿ ಅಕ್ಷಗಳನ್ನು ಎಳೆಯಿರಿ ಎಂದು ಹೇಳಿದ್ದಾರೆ. ಮಧ್ಯಭಾಗದಲ್ಲಿ ಸಮಮಿತಿ ಅಕ್ಷಗಳನ್ನು ಕೂಡ ಎಳೆಯಬಹುದು. ಈ ಚಿತ್ರಗಳಿಗೆ ನಾವು ಮಧ್ಯಭಾಗದಲ್ಲಿ ಸಮಮಿತಿ ಲಂಬ ಸಮಮಿತಿ ಅಕ್ಷಗಳನ್ನು ಕೂಡ ಎಳೆಯಬಹುದು. ಲಂಬ ಸಮಮಿತಿ ಅಕ್ಷಗಳನ್ನು ಕೂಡ ಎಳೆಯಬಹುದು.
ಈ ಪ್ಲಸ್ ಚಿಹ್ನೆಗೆ ಎರಡು ಅಕ್ಷಗಳಿವೆ, ಸಮಮಿತಿ ಅಕ್ಷಗಳಿವೆ. C, D, E capital letter ಸಮಮಿತಿ ಅಕ್ಷ. ಸಮಮಿತಿಯನ್ನು ಹೊಂದಿರುವ ತಲಾ 4 ಅಕ್ಷರಗಳನ್ನು ಬರೆದು ಸಮಮಿತಿ ಅಕ್ಷಗಳನ್ನು ಎಳೆಯಿರಿ ಎಂದು ಹೇಳಿದ್ದಾರೆ. ಅಡ್ಡ ಮತ್ತು ಲಂಬ ಸಮಮಿತಿ ಅಕ್ಷಗಳು A B C D E H B I M O. O ಕೂಡ ಒಂದು ಸಮಮಿತಿಯನ್ನು ಹೊಂದಿರುವ ಅಕ್ಷರವಾಗಿದೆ. ಟಿ. ಇವುಗಳಿಗೆ ಲಂಬ ಮತ್ತು ಅಡ್ಡ ಸಮಮಿತಿ ಅಕ್ಷಗಳನ್ನು ಎಳೆಯೋಣ. D E H. ಎಚ್ಗೆ ಲಂಬ ಸಮಮಿತಿ ಅಕ್ಷ, ಐಗೆ ಲಂಬ ಮತ್ತು ಅಡ್ಡ ಸಮಮಿತಿ ಅಕ್ಷ, ಎಂಗೆ ಲಂಬ, ಓಗೆ ಲಂಬ ಮತ್ತು ಅಡ್ಡ ಸಮಮಿತಿ ಅಕ್ಷ, ಟಿಗೆ ಲಂಬ ಸಮಮಿತಿ ಅಕ್ಷವಿದೆ. ರೇಖಾಗಣಿತದ ಪುಸ್ತಕದಲ್ಲಿ ನೀವು ನಮೂದಿಸಿರುವ ಸಮಮಿತಿಯನ್ನು ಹೊಂದಿರುವ ಸಮತಲಾಕೃತಿಗಳನ್ನು ರೇಖಾಚಿತ್ರಗಳನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ಬರೆಯಿರಿ. ಮೊದಲ ಚಿತ್ರದಲ್ಲಿ ತೋರಿಸಿರುವಂತೆ ಎಷ್ಟು ಸಮಮಿತಿ ಅಕ್ಷಗಳನ್ನು ಎಳೆಯಬಹುದು? ಒಂದು ಸಮಬಾಹು ತ್ರಿಭುಜದಲ್ಲಿ ನಾವು 3 ಸಮಮಿತಿ ಅಕ್ಷ ರೇಖೆಗಳನ್ನು ಎಳೆಯಬಹುದು. ಒಂದು ಸಮಬಾಹು ತ್ರಿಭುಜದಲ್ಲಿ, ಒಂದು ಚೌಕದಲ್ಲಿ ಅಥವಾ ಒಂದು ವರ್ಗದಲ್ಲಿ ನಾವು ಒಂದು ಚೌಕ ಅಥವಾ ಒಂದು ವರ್ಗದಲ್ಲಿ ನಾವು ಇದು ಒಂದು ಸಮಮಿತಿ ಅಕ್ಷ, ಇದು ಒಂದು ಸಮಮಿತಿ ಅಕ್ಷ, ಇದು ಒಂದು ಸಮಮಿತಿ ಅಕ್ಷ, ಇದು ಒಂದು ಸಮಮಿತಿ ಅಕ್ಷ, ಒಟ್ಟು 4 ಸಮಮಿತಿ ಅಕ್ಷ ರೇಖೆಗಳನ್ನು ಎಳೆಯಬಹುದು. ವೃತ್ತ, ಇಲ್ಲಿ ಅನಂತ ಸಮಮಿತಿ ಅಕ್ಷಗಳನ್ನು ನಾವು ಎಳೆಯಬಹುದು. ಅನಂತ ಸಮಮಿತಿ ಅಕ್ಷಗಳನ್ನು ಕೂಡ ನಾವು ಎಳೆಯಬಹುದು. ತ್ರಿಭುಜ, ಚೌಕ ಮತ್ತು ವೃತ್ತ. ಹೀಗೆ ನಾವು ವಿವಿಧ ಆಕೃತಿಗಳಿಗೆ ಸಮಮಿತಿ ಅಕ್ಷಗಳನ್ನು ಎಳೆದೆವು. ಈ ಮುಂದಿನ ಚಿತ್ರಗಳಿಗೆ ಆಕೃತಿಗಳಿಗೆ ಸಮಮಿತಿಯನ್ನು ವಿವರಿಸುತ್ತದೆ. ಅವುಗಳ ಡೈರೆಕ್ಷನ್ ಹೇಳಿ ಎಂದು ಹೇಳಿದ್ದಾರೆ. ಈ ಚಿತ್ರಗಳಿಗೆ ಈ ರೀತಿ ನೀವು ಡೈರೆಕ್ಷನ್ ದಿಕ್ಕುಗಳನ್ನು ಹಾಕಬೇಕು. ಈ ಚಿತ್ರದಲ್ಲಿ ಬಳಸಲಾಗಿರುವ ಆಕೃತಿ ತ್ರಿಭುಜ, ಈ ಚಿತ್ರದಲ್ಲಿ ಬಳಸಲಾಗಿರುವ ಆಕೃತಿ ಪತಂಗ, ಈ ಚಿತ್ರದಲ್ಲಿ ಬಳಸಲಾಗಿರುವ ಆಕೃತಿ ವೃತ್ತ. ಇದಕ್ಕೆ ತ್ರಿಭುಜ ಎಂದು ಕರೆಯುತ್ತೇವೆ. ಇದಕ್ಕೆ ಕೈಟ್ ಪತಂಗ ಎಂತಲೂ ಕೂಡ ಕರೆಯುತ್ತೇವೆ. ಇದಕ್ಕೆ ವೃತ್ತ ಸರ್ಕಲ್ ಎಂತಲೂ ಕೂಡ ಕರೆಯುತ್ತೇವೆ. ಇದನ್ನು ಮಡಿಚಿದಾಗ ನಮಗೆ ಒಂದು ಚೌಕಘನ ಸಿಗುತ್ತದೆ. ಒಂದು ಚೌಕಘನ ಸಿಗುತ್ತದೆ. ಇದನ್ನು ಮಡಿಚಿದಾಗ ನಮಗೆ ಒಂದು ಚೌಕಘನ ಸಿಗುತ್ತದೆ. ಕ್ಯೂಬ್ ಎಂದು ಕರೆಯುತ್ತೇವೆ, ಚೌಕಘನ.
ಚೌಕಘನ ದೊರೆಯುತ್ತದೆ. ಇದನ್ನು ಕೂಡಿಸಿದಾಗ ನಮಗೆ ಒಂದು ಸಿಲಿಂಡರ್ ಆಕೃತಿ ದೊರಕುತ್ತದೆ. ಇದನ್ನು ನಾವು ಸಿಲಿಂಡರ್ ಅಂತಲೂ ಕೂಡ ಕರೆಯುತ್ತೇವೆ. ಸಿಲಿಂಡರ್. ಇದು ಒಂದು ಶಂಕುವಿಗೆ ಉದಾಹರಣೆಯಾಗಿದೆ. ಇದು ಒಂದು ಶಂಕುವಿಗೆ ಉದಾಹರಣೆಯಾಗಿದೆ. ಕೋನ್ ಎಂತಲೂ ಕೂಡ ಕರೆಯುತ್ತೇವೆ. ಇದು ಒಂದು ಕೋನಕ್ಕೆ ಉದಾಹರಣೆಯಾಗಿದೆ. ಕೋನನ್ನು ಇಂಗ್ಲಿಷ್ನಲ್ಲಿ ಶಂಕು ಎಂತಲೂ ಕೂಡ ಕರೆಯುತ್ತೇವೆ. ಐಸ್ ಕ್ರೀಮ್ ಕ್ಯಾಂಪ್ ಇದು ಒಂದು ಕೋನಕ್ಕೆ ಉದಾಹರಣೆಯಾಗಿದೆ. ಕೋನಗಳ ವಿಧಗಳು. ಪುನರ್ಮನನ ಹಾಳೆ 23. ನಿಮ್ಮ ನಿತ್ಯ ಜೀವನದಲ್ಲಿ ಕೋನಗಳು ಉಂಟಾಗಿರುವ ಅನೇಕ ಸನ್ನಿವೇಶಗಳನ್ನು ನೋಡಿರುತ್ತೀರಿ. ಅವುಗಳ ಬಗ್ಗೆ ಬರೆಯಿರಿ ಎಂದು ಹೇಳಿದ್ದಾರೆ. ಇಲ್ಲಿರುವ ಅನೇಕ ಸನ್ನಿವೇಶಗಳನ್ನು ನೀವು ನೋಡಿರುತ್ತೀರಿ. ಎರಡು ರಸ್ತೆಗಳ ಮಧ್ಯೆ ಮತ್ತು ಬಾಗಿಲು ಮತ್ತು ನೆಲದ ಮೇಲೆ, ಬಾಗಿಲು ಮತ್ತು ನೆಲದ ಮೇಲೆ, ಎರಡು ರಸ್ತೆಗಳ ಮೇಲೆ ಮತ್ತು ಕುರ್ಚಿಯ ಎರಡು ಬದಿಯ ಮೇಲೆ, ಕುರ್ಚಿಯ ಎರಡು ಭಾಗಗಳ ನಡುವೆ ಕೋನಗಳು ಉಂಟಾಗುತ್ತವೆ ಮತ್ತು ಎರಡು ರಸ್ತೆಗಳ ಮಧ್ಯೆ ಕೋನಗಳು ಕೂಡ ಉಂಟಾಗುತ್ತವೆ. ಹೀಗೆ ವಿವಿಧ ಸನ್ನಿವೇಶಗಳಲ್ಲಿ ಕೋನಗಳು ಉಂಟಾಗುತ್ತವೆ. ಈ ಚಿತ್ರದಲ್ಲಿ ಚಿತ್ರಗಳು ಉಂಟು ಮಾಡಿರುವ ಕೋನವನ್ನು ಬರೆದು ಅದು ಯಾವ ವಿಧದ ಕೋನ ಎಂದು ಬರೆಯಿರಿ ಎಂದು ಹೇಳಿದ್ದಾರೆ. ಇದು 40 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಇದನ್ನು ಲಘು ಕೋನ ಎಂತಲೂ ಕೂಡ ಕರೆಯುತ್ತೇವೆ. ಇದು 90 ಡಿಗ್ರಿ ಕೋನವನ್ನು ಉಂಟು ಮಾಡಿದೆ. ಇದನ್ನು ಲಂಬ ಕೋನ ಎಂತಲೂ ಕೂಡ ಕರೆಯುತ್ತೇವೆ. ಇದು ಒಂದು ವಿಶಾಲ ಕೋನ. ಇದು ಒಂದು ವಿಶಾಲ ಕೋನ. ಇಲ್ಲಿ ಇರುವ ಕೋನದ ಅಳತೆ 130 ಡಿಗ್ರಿ. ಇಲ್ಲಿರುವ ಕೋನದ ಅಳತೆ 180 ಡಿಗ್ರಿ. ಇಲ್ಲಿರುವ ಕೋನದ ಅಳತೆ, ಇದನ್ನು ನಾನು ಮೊದಲು ವಿಶಾಲ ಕೋನವನ್ನು ಅಳೆದು 360 ಡಿಗ್ರಿಯಲ್ಲಿ ಮೈನಸ್ ಮಾಡುತ್ತೇನೆ. ನನಗೆ ಬಂದ ಉತ್ತರ 210 ಡಿಗ್ರಿ. ಇದು ಒಂದು ಪೂರ್ಣ ಕೋನ 360 ಡಿಗ್ರಿ, 360 ಡಿಗ್ರಿ. ಇದು ಒಂದು ಲಘು ಕೋನಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಲಂಬ ಕೋನಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ವಿಶಾಲ ಕೋನಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಸರಳ ಕೋನಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಸರಳಾಧಿಕ ಕೋನಕ್ಕೆ ಉದಾಹರಣೆಯಾಗಿದೆ. ಸರಳಾಧಿಕ ಕೋನಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಪೂರ್ಣ ಕೋನಕ್ಕೆ ಉದಾಹರಣೆಯಾಗಿದೆ. ಪೂರ್ಣ ಕೋನಕ್ಕೆ ಉದಾಹರಣೆಯಾಗಿದೆ. ಲಘು ಕೋನ 0 ಡಿಗ್ರಿಗಿಂತ ಹೆಚ್ಚು ಮತ್ತು 90 ಡಿಗ್ರಿಗಿಂತ ಕಡಿಮೆ ಅಳತೆಯನ್ನು ಹೊಂದಿರುವ ಕೋನಗಳಿಗೆ ಲಘು ಕೋನ ಎಂದು ಕರೆಯುತ್ತೇವೆ. 90 ಡಿಗ್ರಿಗೆ ಸಮನಾಗಿರುವ ಕೋನವನ್ನು ಲಂಬ ಕೋನ ಎಂದು ಕರೆಯುತ್ತೇವೆ. 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ ಕೋನಗಳ ಅಳತೆಯನ್ನು ಹೊಂದಿರುವ ಕೋನವನ್ನು ವಿಶಾಲ ಕೋನ ಎಂದು ಕರೆಯುತ್ತೇವೆ. 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ. 180 ಡಿಗ್ರಿಗೆ ಸಮನಾಗಿರುವ ಕೋನವನ್ನು ಸರಳ ಕೋನ ಎಂತಲೂ ಕೂಡ ಕರೆಯುತ್ತೇವೆ.
180 ಡಿಗ್ರಿಗಿಂತ ಹೆಚ್ಚು, 360 ಡಿಗ್ರಿಗಿಂತ ಕಡಿಮೆ ಅಳತೆಯನ್ನು ಹೊಂದಿರುವ ಕೋನವನ್ನು ಸರಳಾಧಿಕ ಕೋನ ಎಂತಲೂ ಕೂಡ ಕರೆಯುತ್ತೇವೆ. ಪೂರ್ಣ ಕೋನ 360 ಡಿಗ್ರಿಗೆ ಸಮ ಆಗಿರುವ ಕೋನವನ್ನು ಪೂರ್ಣ ಕೋನ ಎಂತಲೂ ಕೂಡ ಕರೆಯುತ್ತೇವೆ. ಪೂರ್ಣ ಕೋನ ಎಂತಲೂ ಕೂಡ ಕರೆಯುತ್ತೇವೆ. ಈ ಕೆಳಗಿರುವ ಚಿತ್ರಗಳನ್ನು ನೋಡಿ. 45 ಡಿಗ್ರಿ, 90 ಡಿಗ್ರಿ, 180 ಡಿಗ್ರಿ. ಇದು 90 ಡಿಗ್ರಿಗಿಂತ ಕಡಿಮೆ ಲಘು ಕೋನವಾಗಿದೆ. ಇದು ಕೂಡ 90 ಡಿಗ್ರಿಗಿಂತ ಕಡಿಮೆ, 45 ಡಿಗ್ರಿ ಅಂತ ಕೂಡ ಕರೆಯಬಹುದು. 45 ಡಿಗ್ರಿ ಅಂತಲೂ ಕೂಡ ಕರೆಯಬಹುದು. ಲೆಸ್ ದೆನ್ 90 ಡಿಗ್ರಿ. ಇದು ಕೂಡ ಒಂದು ಲಘು ಕೋನಕ್ಕೆ ಉದಾಹರಣೆ. ಇದು ಒಂದು ವಿಶಾಲ ಕೋನಕ್ಕೆ ಉದಾಹರಣೆಯಾಗಿದೆ. 90 ಡಿಗ್ರಿಗಿಂತ ಹೆಚ್ಚು, 180 ಡಿಗ್ರಿಗಿಂತ ಕಡಿಮೆ ವಿಶಾಲ ಕೋನಕ್ಕೆ ಉದಾಹರಣೆಯಾಗಿದೆ. ವಿಶಾಲ ಕೋನಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಲಘು ಕೋನಕ್ಕೆ ಉದಾಹರಣೆ. ಇದು ಒಂದು ಲಂಬ ಕೋನಕ್ಕೆ ಉದಾಹರಣೆಯಾಗಿದೆ. 90 ಡಿಗ್ರಿಗೆ ಸಮನಾಗಿದೆ. ಇದು ಒಂದು ವಿಶಾಲ ಕೋನಕ್ಕೆ ಉದಾಹರಣೆಯಾಗಿದೆ. ವಿಶಾಲ ಕೋನಕ್ಕೆ ಉದಾಹರಣೆಯಾಗಿದೆ. ಇದು ಒಂದು ಸರಳಾಧಿಕ ಕೋನಕ್ಕೆ ಉದಾಹರಣೆಯಾಗಿದೆ. ಸರಳಾಧಿಕ ಕೋನಕ್ಕೆ ಉದಾಹರಣೆಯಾಗಿದೆ. ತ್ರಿಭುಜಗಳನ್ನು ನೀಡಲಾಗಿದೆ. ಪ್ರತಿ ಕೋನಗಳನ್ನು ಗಮನಿಸಿ ಕೋನಗಳ ಆಧಾರಿತವಾಗಿ ತ್ರಿಭುಜದ ಹೆಸರನ್ನು ಚಿತ್ರದ ಕೆಳಭಾಗದಲ್ಲಿ ಬರೆಯಿರಿ. ಇಲ್ಲಿ ಎಲ್ಲ ಕೋನಗಳು 90 ಡಿಗ್ರಿಗಿಂತ ಕಡಿಮೆಯಾಗಿವೆ. ಇದನ್ನು ಲಘುಕೋನ ತ್ರಿಭುಜ, acute angle triangle. ಇಲ್ಲಿ ಒಂದು ಕೋನ 90 ಡಿಗ್ರಿಗೆ ಸಮನಾಗಿದೆ. ಆದ್ದರಿಂದ ಇದು ಲಂಬಕೋನ ತ್ರಿಭುಜಕ್ಕೆ ಉದಾಹರಣೆಯಾಗಿದೆ. ಇಲ್ಲಿ ಒಂದು ಕೋನ 117 ಡಿಗ್ರಿ. ಇದು ವಿಶಾಲ ಕೋನವಾಗಿರುವುದರಿಂದ ಇದನ್ನು ವಿಶಾಲ ಕೋನ ತ್ರಿಭುಜ ಅಂತಲೂ ಕೂಡ ಕರೆಯುತ್ತೇವೆ. ಇದನ್ನು obtuse Angled triangle ಎಂದು ಕೂಡ ಕರೆಯುತ್ತೇವೆ. Right angle triangle, obtuse angled triangle. ಈ ಕೆಳಗೆ ಕೆಲವು ಚಿತ್ರಗಳನ್ನು ನೀಡಲಾಗಿದೆ. ಇಲ್ಲಿ ಮೂರು ಬಾಹುಗಳು ಸಮನಾಗಿವೆ. ಈ ಮೂರು ಬಾಹುಗಳು ಸಮನಾಗಿದ್ದರೆ ನಾವು ಸಮಬಾಹು ತ್ರಿಭುಜ ಎಂತಲೂ ಕೂಡ ಕರೆಯುತ್ತೇವೆ. ಸಮಬಾಹು. ಇಲ್ಲಿ ಎರಡೇ ಬಾಹುಗಳು ಸಮನಾಗಿವೆ. ಆದ್ದರಿಂದ ಇದು ಸಮದ್ವಿಬಾಹು ತ್ರಿಭುಜವಾಗಿದೆ. ಸಮದ್ವಿಬಾಹು ತ್ರಿಭುಜವಾಗಿದೆ, ಐಸೋಸ್ಲೆಸ್ ಟ್ರಯಾಂಗಲ್. ಇಲ್ಲಿ ಎಲ್ಲ ಭುಜಗಳು ಅಸಮ.